ನ್ಯಾಯಿಕ ವಿಮರ್ಶೆಯಲ್ಲಿ ಒಂದು ಲೆಟರ್ನ ಸರಿಯಾಗಿ ಟೈಪ್ ಮಾಡೋಕ್ಕಾಗದೇ ಇರೋರು ಇಡೀ ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ಅವ್ರು ತಯಾರು ಮಾಡ್ತಾರೆ?
ಒಂದು ಕನ್ನಡ ಮೀಡಿಯಂ ಅವ್ರಿಗೆ ಅನ್ಯಾಯ ಆಗಿದೆ, ಇನ್ನೊಂದು ಪ್ರೊಸೆಸ್ ಖಂಡಿತವಾಗ್ಲೂ ಟ್ರಾನ್ಸ್ಪ್ಯಾರೆಂಟ್ ಆಗಿ ಆಗಿಲ್ಲ ಸರ್.
ಕೆ ಎ ಎಸ್ ರೀ ಎಕ್ಸಾಮ್ ಒಂದು ಚಿಕ್ಕ ಸಮಸ್ಯೆ, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಬಟ್ ಪ್ರತಿಯೊಂದು ಎಕ್ಸಾಮ್ ಅಲ್ಲೂ ಸ್ಕ್ಯಾಮ್ ಆಗುತ್ತೆ.
ಈ ಕಾರ್ಪೊರೇಟ್ ಲಾಬಿಗೆ ಪೂರಕವಾಗಿ ಕೆಲಸ ಮಾಡಲಿಕ್ಕೆ ಕೆಪಿಎಸ್‌ಸಿ ಸಂಸ್ಥೆ ಒಂದು ಏಜೆನ್ಸಿಯಾಗಿ ಕೆಲಸ ಮಾಡ್ತಿದೆ ಅನ್ನೋಂಥದ್ದು ಈಗ ಸ್ಪಷ್ಟ ಆಗ್ತದೆ.
ಏನಲ್ಲಿ ಸಮಸ್ಯೆ ಆಗ್ತದೆ?
ಇಲ್ಲಿ ಏನಾಗ್ತಿದೆ ಅಂದರೆ, ನಾವು ಕನ್ನಡದ ಮಕ್ಕಳು ಸರ್. ನಾನು ಎಸ್ಪೆಷಲಿ ಎಮ್ ಎ ಮಾಡಿರೋದು, ಎಮ್ ಎ ಇನ್ ಕನ್ನಡ ಯೂನಿವರ್ಸಿಟಿಲಿ ಮಾಡಿ ಬಂದಿದ್ದೀನಿ. ಅವ್ರು ಕೊಡ್ತಕ್ಕಂಥ ಕ್ವಶನ್ ಪೇಪರಲ್ಲಿ ಆ ಪದಗಳು ಏನಿದ್ದಾವೆ ಅದು ಕನ್ನಡ ಭಾಷೆನೇ ಅಲ್ಲ ಸರ್. ಅದು ಅದು ಕಂಪ್ಲೀಟ್ ಇಂಗ್ಲೀಷು ಅಲ್ಲ, ಕಂಪ್ಲೀಟ್ ಕನ್ನಡನೂ ಅಲ್ಲ.
ಅಂದ್ರೆ ಉದಾಹರಣೆಗೆ ಯಾವ ರೀತಿ?
ಸರ್, ಸ್ಥಾಯಿಕ ಪುನರಂ ಅಂತ ಒಂದು ವರ್ಡ್ ಇದೆ ಸರ್. ಅದು ಎಷ್ಟು ಸ್ಪೆಷಲ್ ವರ್ಡ್ ಅಂದರೆ ನಾವು ಅದನ್ನು ಕೇಳೇ ಇಲ್ಲ. ಈಗ ನ್ಯಾಯಿಕ ವಿಮರ್ಶೆ ಅಂದರೆ ಜುಡಿಷಿಯಲ್ ರಿವ್ಯೂ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ನ್ಯಾಯಿಕ ವಿಮರ್ಶೆ ಅಂತ ಕನ್ನಡದಲ್ಲಿ ಕೇಳಿ ಅದನ್ನು ಬರಿತೀವಿ, ಇದನ್ನು ಬರಿತೀವಿ. ಬಟ್ ಎರಡು ಅಲ್ಲದ ಇನ್ನೊಂದು ಪದದಲ್ಲಿ ಬಂದರೆ ನಾವು ಹೇಗೆ ಸರ್ ಆನ್ಸರ್ ಮಾಡೋದು?
ಅಂದ್ರೆ ಅದು ಕ್ವಶನ್ ಪೇಪರ್ ರೆಡಿ ಮಾಡೋರು ಕನ್ನಡದವರಲ್ವಾ?
ಕನ್ನಡದವ್ರಲ್ಲ ಸರ್ ಅವರು. ಕನ್ನಡದವರಾಗಿದ್ದರೆ ನೀಟಾಗಿ ಅಟ್ಲೀಸ್ಟ್ ಸರ್, ಇವಾಗ ನಾನು ಒಂದು ಕೋಚಿಂಗ್ ಸೆಂಟ್ರಲ್ಲಿ ಕೂಡ ವರ್ಕ್ ಮಾಡಿದ್ದೀನಿ ಸರ್. ಮಾಡಿದಾಗ ನಾವು ಆ ಕ್ವಶನ್ ಪೇಪರ್ ರೆಡಿ ಮಾಡೋದು ಪ್ರಾಸೆಸ್ ನಮಗೆ ಗೊತ್ತಿದೆ ಸರ್. ನಾವೇ ಮೂರ್ನಾಲ್ಕು ಸರಿ ಅದನ್ನು ರಿವ್ಯೂ ಮಾಡ್ತೀವಿ, ಕನ್ನಡದಲ್ಲಿ ಹೇಗಾಗಿದೆ, ಇಂಗ್ಲೀಷಲ್ಲಿ ಏನಾಗಿದೆ. ಇಂಗ್ಲೀಷಲ್ಲಿ ಯಾರೋ ಮಾಡಿಕೊಟ್ರೆ ನಾವು ಕನ್ನಡದಲ್ಲಿ ಮಾಡ್ತೀವಿ. ಅದನ್ನು ಮಾಡಿದ್ದನ್ನು ಇವ್ ಎರಡು ಮೂರು ಸಾರಿ ನಾವು ರಿವೈಸ್ ಕೂಡ ಮಾಡ್ತೀವಿ, ಏನು ತಪ್ಪಾಗಿದೆ, ಯಾವ ಪದ ಮಿಸ್ ಆಗಿದೆ ಅಂತ. ಬಟ್ ಅಷ್ಟು ದೊಡ್ಡ ಸಂಸ್ಥೆ ಅಷ್ಟು ಆ ಕ್ವಶನ್ ಪೇಪರ್ನ ಆ ಮಟ್ಟದಲ್ಲಿ ಅಷ್ಟು ರಿವೈಸ್ ಮಾಡಿದೆಯೋ ಇಲ್ವೋ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು ಸರ್. ಯಥಾವತ್ತಾಗಿ ಕೊಟ್ಟಿರೋದ್ರಿಂದನೇ ಅದು ಆ ಕ್ವಶನ್ ಪೇಪರ್ ಆ ಥರ ಬಂದಿದೆ ಸರ್.
ನೀವೆಷ್ಟು ಸಲ ಟ್ರೈ ಮಾಡಿದ್ರಿ?
ಸರ್, ಇದು ನಾನು ಮೂರನೇ ಅಟೆಂಪ್ಟ್ ಆಗಿದೆ ಸರ್. ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಮಾಡಿರಲಿಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ದೆ. ಅವಾಗ ನಾನೇನು ಪ್ರಿಪೇರ್ ಆಗಿರಲಿಲ್ಲ ಸರ್. ಹತ್ತೊಂಬತ್ತರಿಂದ ಆಲ್ಮೋಸ್ಟ್ ಇದೇ ಫೀಲ್ಡಲ್ಲೇ ಇದ್ದೀವಿ ಸರ್ ನಾವು. ಈ
ಪ್ರತಿ ಬಾರಿನೂ ನೀವು ಕನ್ನಡದಲ್ಲೇ?
Sir, not only K P S C, not only K P S C, ಎಲ್ಲ ಎಕ್ಸಾಮ್ಗಳಲ್ಲೂ ಈ ಪ್ರಾಬ್ಲಮ್ ಇದೆ ಸರ್. ನಾವು ಅನುಭವಿಸಿದ್ದೀವಿ ಸರ್. ಪಿ ಸಿ ಎಕ್ಸಾಮ್ಗಳಲ್ಲಿ, ಪಿ ಎಸ್ ಎ ಎಕ್ಸಾಮ್ಗಳಲ್ಲಿ, ಪಿ ಡಿ ಒ ಎಕ್ಸಾಮ್ಗಳಲ್ಲಿ, ಸಿ ಟಿ ಎ ಎಕ್ಸಾಮ್ಗಳಲ್ಲಿ, ಎಲ್ಲ ಎಕ್ಸಾಮ್ಗಳಲ್ಲೂ ಈ ದೋಷ ಕಂಡು ಬರ್ತಾ ಇದೆ. ನಾವು ನೋಡಿದ್ದೀವಿ, ನಾವು ಅನುಭವಿಸಿದ್ದೀವಿ, ಎಲ್ಲರೂ ಅನುಭವಿಸಿದ್ದಾರೆ ಸರ್ ಕನ್ನಡದ ಮಕ್ಕಳು.
ಏನಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಸರ್, ಅದೇ ಎಫೆಕ್ಟಿವ್ ಮಾಡ್ತಿಲ್ಲ ಕ್ವಶನ್ ಪೇಪರ್ನ. ಅಂದರೆ ಇವಾಗ ಕನ್ನಡ ಅನ್ನೋದು ಇವ್ರು ಕನ್ನಡದ ಮಕ್ಕಳು ಬರೀತಾರೆ ಅನ್ನೋ ಇಂಟೆನ್ಷನ್ ಇಲ್ಲದೆ ಕ್ವಶನ್ ಪೇಪರ್ ಮಾಡ್ತಿರೋದು ನನ್ನ ಅನಿಸಿಕೆ ಸರ್.
ಈಗ ಕನ್ನಡದವ್ರು ಎಕ್ಸಾಮ್ ಬರೆದು ಪಾಸ್ ಆದ್ರೆ ಅವ್ರಿಗೇನು ಕಷ್ಟ ಆಗ್ಬೋದು ಅಂತ?
ಸರ್, ಅವ್ರು ಪ್ರಿಲಿಮ್ಸಲ್ಲಿ ಏನೋ ಮಾಡಿದ್ರು ಕೂಡ ಇಂಗ್ಲೀಷ್ ಅಲ್ಪ ಸ್ವಲ್ಪ ಗೊತ್ತಿರುತ್ತೆ, ಕ್ವಶನ್ ಪೇಪರ್ ಮಾಡ್ತಾರೆ ಅಂತಂದ್ರು ಪ್ರಿಲಿಮ್ಸಲ್ಲಿ. ಮೇನ್ಸಲ್ಲಿ ಅವರು ಅಷ್ಟು ಆಳವಾದ ಜ್ಞಾನ ನಾವು ಕನ್ನಡ ಮೀಡಿಯಮ್ ಅವರು ಇಂಗ್ಲೀಷಲ್ಲಿರೋ ಕಂಟೆಂಟ್ ತಗೊಳ್ಳೋಕೆ ಕಷ್ಟ ಆಗುತ್ತೆ ಸರ್. ಇದ್ರಲ್ಲಿ ಮೇನ್ಸಲ್ಲಿ ಕ್ಲಿಯರ್ ಆಗ್ತಾರೆ ಅನ್ನೋದು ಗೊತ್ತಿಲ್ಲ ಸರ್. ಯಾರೋ ಒಬ್ರೊಬ್ರು. ಇನ್ನೊಂದು ಇನ್ನೊಂದು ಮುಖ್ಯವಾದ ಪಾಯಿಂಟ್ ಸರ್, ಇವರು ಎಲ್ ಯಾವುದು ಎಷ್ಟು ಜನ ಮೇಜರ್ಸ್ ಇದ್ದಾರೆ, ಬಹುಸಂಖ್ಯಾತರು ಏನಿದ್ದಾರೆ ಕನ್ನಡ ಮೀಡಿಯಮ್ ಅವರು, ಅವರಿಂದ ಒಳ್ಳೆಯವ್ರನ್ನ ತೆಗಿಬೇಕಲ್ವ ಸರ್? ಇಂಗ್ಲೀಷ್ ಮೀಡಿಯಮ್ ಅವರಿಂದ ಒಬ್ರನ್ನ ತೆಗಿಯೋದು ಹೆಂಗಿರತ್ತೆ, ನೂರು ಜನರಲ್ಲಿ ಒಬ್ರನ್ನ ತೆಗಿಯೋದು ಹೆಂಗಿರತ್ತೆ ಸರ್? ಮೋಸ ಅಲ್ವಾ ಸರ್ ಇದು? ಬೇಕಾಗಿರೋದು ಬಹುತ್ವದ್ರಲ್ಲಿ ಸೆಲೆಕ್ಟ್ ಮಾಡಬೇಕು ಒಳ್ಳೆಯವ್ರನ್ನ.
ಹೇಳ್ತೀರಾ ಅಂತ?
ಸರ್, ಇದು ಚೇಂಜ್ ಆಗಲೇಬೇಕು, ಇದೊಂದು ಪಾಠ ಕಲೀಲೇಬೇಕು. ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಲೋಪದೋಷಗಳು ಬರ್ತವೆ, ಅದನ್ನು ಒಪ್ಕೋತೀವಿ. ಬಟ್ ಆ ಲೋಪದೋಷಗಳನ್ನು ನಾವು ಕಂಡು ಹಿಡ್ದಿದ್ದೀವಿ, ಅದಕ್ಕೆ ನ್ಯಾಯ ಕೊಡಬೇಕು ಅಂತ ನಾವು ಭಾವಿಸ್ತಿದ್ದೀವಿ ಸರ್.
ಇಲ್ಲ, ಪ್ರತಿ ಬಾರಿ ಹೋರಾಟ ಆಗ್ತಾ ಇದೆ, ಆದ್ರೂ ಯಾವುದೇ ರೀತಿಯಾದ ಇಂಪ್ಯಾಕ್ಟ್ ಆಗ್ತಾ ಇಲ್ವಲ್ಲ?
ಸರ್, ಇಷ್ಟು ದೊಡ್ಡ ಮಟ್ಟದಲ್ಲಿ ಇದುವರೆಗೂ ಕೆ ಪಿ ಎಸ್ ಸಿ ಮೇಲೆ ಆಗಿರಲಿಲ್ಲ ಸರ್. ಅದನ್ನ ಪ್ರಶ್ನೆ ಮಾಡೋರು ಯಾರೂ ಇರಲಿಲ್ಲ ಇದುವರೆಗೂ.
ಹ್ಮ್
ಬಟ್ ಇವಾಗ ನಾರಾಯಣಗೌಡರು ಅಂತ ದೊಡ್ಡ ವ್ಯಕ್ತಿಗಳ ಮುಂದಾಳತ್ವದಲ್ಲಿ ನಾವು ಮಾಡ್ತಿದ್ದೀವಿ, ನಮಗೆ ನ್ಯಾಯ ಸಿಗತ್ತೆ ಅಂತ ಭಾವಿಸ್ತಿದ್ದೀವಿ ಸರ್.
ನಿಮ್ಮ ಹೆಸ್ರು
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಹೇಳಿ, ಈಗ ನೀವೇ ಯಾವ ಎಕ್ಸಾಮ್ ಬರೀಕ್ ಬಂದಿರೋದು?
ಸರ್, ನಾವು K K S exam like ರೀಸೆಂಟಾಗಿ ನೋಟಿಫಿಕೇಶನ್ ಆಗಿತ್ತಲ್ಲ, ಡಿಸ ಆಗಸ್ಟಲ್ಲಿ ಟ್ವೆಂಟಿ ಸೆವೆಂತ್ ಒಂದ್ಸರಿ ಬರ್ತಿದ್ವಿ ಮತ್ತು ಡಿಸೆಂಬರಲ್ಲಿ ಕೂಡ ಬರ್ತಿದ್ವಿ. ಆ ಎಕ್ಸಾಮ್ ಅಂತ ಅದೊಂದೇ ಅಂತಲ್ಲ, ಯು ಪಿ ಎಸ್ ಸಿ ಕೂಡ ನಾವು ಪ್ರಿಪೇರ್ ಆಗ್ತಾ ಇದ್ದೀವಿ. ಗೌರ್ಮೆಂಟ್ ಎಕ್ಸಾಮ್ಸ್ಗೆ ನಾವು ನಾಲ್ಕೈದು ವರ್ಷದಿಂದನೂ ಕುತ್ಕೊಂಡಿದ್ದೀವಿ ಸರ್. ಪ್ರತಿ ಸರಿನೂ ಇದೇ ಆಗ್ತಿದೆ. ಏನು ಪ್ರಾಬ್ಲಮ್ ಅಂದರೆ ಸರ್, ನಾವು ಚಿಕ್ಕ ಚಿಕ್ಕ ಸಮಸ್ಯೆ ಬಗ್ಗೆ ಯೋಚನೆ ಮಾಡ್ತಿದ್ವಿ. ಕೆ ಎಸ್ ರೀ ಎಕ್ಸಾಮ್ ಒಂದು ಚಿಕ್ಕ ಸಮಸ್ಯೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ವಿ. ಬಟ್ ಪ್ರತಿಯೊಂದು ಎಕ್ಸಾಮಲ್ಲೂ ಸ್ಕ್ಯಾಮ್ ಆಗುತ್ತೆ. ಪ್ರತಿಯೊಂದು ಅದು ಸ್ಕ್ಯಾಮ್ ಜೊತೆಗೆ ಪ್ರತಿ ನೋಟಿಫಿಕೇಶನ್ ಆದಾಗ ನೀವು ಯು ಪಿ ಎಸ್ ಸಿಗಿಂತ ಮುಂಚೆ ನೋಟಿಫಿಕೇಶನ್ ಆಗಿದೆ K S exam, U P S C results ಬಂದು, ಮೈನ್ಸ್ ರಿಸಲ್ಟ್ಸ್ ಬಂದು, ಇಂಟರ್ವ್ಯೂ ಕೂಡ ನಡೆಯೋ ಟೈಮಲ್ಲೂ ಕೂಡ ಇನ್ನು ಪ್ರಿಲಿಮ್ಸ್ ಬಗ್ಗೆನೇ ನಾವು ಡಿಸ್ಕಸ್ ಮಾಡೋ ಥರ ಆಗಿದೆ. ಪ್ರ- ಆಮೇಲೆ ಸಿ ಟಿ ಐದು ಒಂದ್ಸರಿ ನೋಟಿಫಿಕೇಶನ್ ಆದ್ರೆ ನಾಲ್ಕು ವರ್ಷ ಐದು ವರ್ಷ ಒಂದ್ಸರಿ ತಗೊಂತಾರೆ. P D O sir, P D O exam, C T I, labour inspector, ನೀವು ಯಾವುದೇ ಕೆ ಎಸ್ ಇದು ಕೆ ಪಿ ಎಸ್ ಸಿ ಅವ್ರು ಎಕ್ಸಾಮ್ ಮಾಡಿರೋದು ನೋಡಿ, ಎಲ್ಲದರಲ್ಲೂ ಯಾವುದೋ ಒಂದು ಗೊಂದಲ ಕಾಣಿಸೇ ಕಾಣಿಸುತ್ತೆ. ಬಟ್ ಅದೇ ಕೆ ಎ ಅವರು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಮಾಡಿದ್ರು, ಒಂದು ತಿಂಗಳಲ್ಲಿ ರಿಸಲ್ಟ್ ಬಿಟ್ಟರು, ಒಂದು ತಿಂಗಳಲ್ಲಿ ಪೋಸ್ಟಿಂಗ್ಸ್ ಕೂಡ ಆಗಿದೆ ಸರ್. ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ ಕೂಡ ಪೋಸ್ಟಿಂಗ್ಸ್ ಆಗಿದ್ದಾರೆ. ಬಟ್ ಒಂದು ತಿಂಗಳಲ್ಲಿ ಕೆ ಎ ಬೋರ್ಡ್ ಅವ್ರು ಮಾಡ ಮಾಡೋಕ್ಕಾಗ್ತಿರೋ ಶಕ್ತಿನ ಕೆ ಪಿ ಎಸ್ ಸಿ ಅವ್ರ ಕೈಲಿ ಮಾಡೋಕ್ಕಾಗ್ತಿಲ್ಲ ಅಂದ್ರೆ ಇದು ಎಷ್ಟು ಸರಿ? ಯಾಕೆಂದ್ರೆ ಕೆ ಎ ಬೋರ್ಡು ಒಂದು ನಾ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಲ್ಲ, ಆಟೋನಮಸ್ ಬಾಡಿ. ಅದೇ ಕೆ ಪಿ ಎಸ್ ಸಿ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ಅಷ್ಟು ಪವರ್ ಇಟ್ಕೊಂಡು ಕೂಡ ಪ್ರತಿಯೊಬ್ಬ ಮೆಂಬರ್ಸ್ ಕೂಡ ಕಾನ್ಸ್ಟಿಟ್ಯೂಷನಲಿ ಅಪಾಯಿಂಟ್ ಆಗಿರೋರ್ ಕೈಲಿ ಕೂಡ ಇಸ್- ಇದು ಕೆಲಸ ಮಾಡಕ್ ಆಗ್ತಿಲ್ಲ ಅಂದ್ರೆ ಏನ್ ಏನ್ ಹೆಲ್ಪ್ ಮಾಡ್ತಾರೆ ಸ್ಟೂಡೆಂಟ್ಸ್ಗೆ ಸರ್?
ಇಲ್ಲ, ಏನಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ? ಏನಕ್ಕೋಸ್ಕರ ಕನ್ನಡದವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ?
ನನ್ಗನ್ಸೋದು ಪ್ರ ಸರ್, ಇದ್ರಲ್ಲಿ ಏನಾಗಿದೆ ಅಂದ್ರೆ ಮೆಂಬರ್ಸ್ನ ಅಪಾಯಿಂಟ್ ಮಾಡ್ಕೊಳ್ಳೋದಿದೆಯಲ್ಲ, ಆ ವೇನಲ್ಲಿ ಟ್ರಾನ್ಸ್ಪರೆನ್ಸಿ ಕಾಣಿಸ್ತಿಲ್ಲ ಸರ್. ಯಾರು ಅಪಾಯಿಂಟ್ ಮಾಡ್ತಿದ್ದಾರೆ, ಯಾವ ಮೆಂಬರ್ಸ್ ಹೆಂಗ್ ಅಪಾಯಿಂಟ್ ಆಗ್ತಿದ್ದಾರೆ, ಆ ಟ್ರಾನ್ಸ್ಪರೆನ್ಸಿ ನಮಗೆ ಕೊಡಬೇಕು. ಫಸ್ಟ್ ಆಫ್ ಆಲ್ ಇದು ಗೌರ್ಮೆಂಟ್ ತಪ್ಪು ಸರ್. ನಾವು ಬರೀ K P S C members ಅಲ್ಲ, ಇದು ಗೌರ್ಮೆಂಟ್ ತಪ್ಪು. ಏನಕ್ಕೆ ಅಂದ್ರೆ ಒಬ್ಬ ಟ್ರಾನ್ಸ್ಪರೆಂಟ್ ಆಗಿ ಮೆಂಬರ್ಸ್ ಯಾರು ಅಪಾಯಿಂಟ್ ಮಾಡ್ತೀರಾ ಅಂತ ನಮಗೆ ಗೊತ್ತಾದ್ರೆ ತಾನೇ ನಾವು ಆ ಮೆಂಬರ್ಸ್ ಬಗ್ಗೆ ಗೊತ್ತಾಗೋದು. ಮೆಂಬರ್ಸ್ ಅಪಾಯಿಂಟ್ ಮಾಡ್ತಾರೆ, ಚೇರ್ಮನ್ಸ್ ಅಪಾಯಿಂಟ್ ಮಾಡ್ತಾರೆ. ಚೇರ್ಮನ್ಸ್ ಇಂದ ಬ್ಯಾಕ್ ಗ್ರೌಂಡ್ ಏನು, ಚೇರ್ಮನ್ ಏನ್ ಕೆಲಸ ಮಾಡ್ಯಾರ ಅಂತ ಅವ್ರು ಚೇರ್ಮನ್ ಆದ್ರು, ಅದು ನಮ್ಗೆ ಏನ್ ಗೊತ್ತಿದೆ? ಅದ್ರ ಬಗ್ಗೆ ಐಡಿಯಾ ಇಲ್ಲ. ಜೊತೆಗೆ ಕೆ ಪಿ ಎಸ್ ಸಿ ಅವ್ರು ಯು ಪಿ ಎಸ್ ಸಿ U P S C exam ನೋಡಿ ಸರ್, ಒಂದು ವರ್ಷದ ಮುಂಚೆನೆ ನಿಮಗೆ ಲೈಕ್ ಮೇ ಟ್ವೆಂಟಿ ಏತ್ ಅಲ್ಲಿ ಹೋದ್ ಸರಿ ಎಕ್ಸಾಮ್ ಆದ್ರೆ ಈ ಸರಿ ಮೇ ಟ್ವೆಂಟಿ ಸಿಕ್ಸ್ ಎಕ್ಸಾಮ್ ಆಗುತ್ತೆ ಅಂತ ಒಂದು ವರ್ಷದ ಮುಂಚೆನೆ ನಿಮ್ಗೆ ಗೊತ್ತಾಗುತ್ತೆ. ಅವ್ರ ಟೈಮ್ ಆಫ್ ಸ್ಕೇಲ್ಸ್ ಕೊಡ್ತಾರೆ. ಬಟ್ ಕೆ ಪಿ ಎಸ್ ಸಿದಾದ್ರೆ ಹಂಗಿಲ್ಲ. ಪ್ರತಿ ಸರಿನೂ ಡಿಸ್ ಪ್ರಾಬ್ಲಮ್ಸೇ ಅವ್ರಲ್ಲಿ. ಪ್ರತಿ ಎಕ್ಸಾಮ್ಸ್ ಮಾಡ್ಬೇಕಾದ್ರೂ ಅವ್ರಲ್ಲಿ ಎರರ್ಸೇ ಕಾಣಿಸುತ್ತೆ. ಏನಕ್ಕೆ ಈ ಎರರ್ಸ್ ಅಲ್ಲಿ ಸ್ಟೂಡೆಂಟ್ಸ್ ಜೀವನ ಹಾಳಾಗೋಗ್ತಿದೆ ಹೊರತು ಬೇರೆ ಯಾರ ಜೀವನನೂ ಹಾಳಾಗಲ್ಲ ಸರ್. ನಾಲ್ಕು ವರ್ಷ, ಐದು ವರ್ಷ, ನಾನು ಐದು ನಾಲ್ಕು ವರ್ಷ ಆಗಿದೆ ಸರ್. ನಾನು ಬಿಟ್ಟು ಆರು ಏಳು ವರ್ಷ, ಎಂಟು ವರ್ಷ, ಒಂಬತ್ತು ವರ್ಷ ಕುತ್ಕೊಂಡು, ಹತ್ತು ವರ್ಷ ಕುತ್ಕೊಂಡು ಹೋದ್ರೂ ನಾನು ನೋಡಿದೀನಿ ಅವ್ರೆಷ್ಟು ಕಷ್ಟಪಡ್ತಿದ್ದಾರೆ. ಪಿ ಸಿ ಆಗೋದಕ್ಕೆ, ಪಿ ಎಸ್ ಐ ಆಗೋದಕ್ಕೆ, ಅಥವಾ ಕೆ ಸಿ ಟಿ ಐ ಆಗೋದಕ್ಕೆ, ಲೇಬರ್ ಇನ್ಸ್ಪೆಕ್ಟರ್, ಎಕ್ಸೈಸ್ ಡಿಪಾರ್ಟ್ಮೆಂಟ್, ಎಷ್ಟು ಎಕ್ಸಾಮ್ಸ್ ಇದಾವೆ ಸರ್. ಒಂದು ಎಕ್ಸಾಮ್ಸ್ ಕೂಡ ಪ್ರಾಪರ್ ಆಗಿ ಕಂಡಕ್ಟ್ ಮಾಡಲ್ಲ. ಕಂಡಕ್ಟ್ ಮಾಡೋದ್ರ ಜೊತೆಗೆ ಹೋಗ್ಲಿ, ಅವರು ಇನ್ಸ್ಪೆಕ್ಷನ್ ಸ್ಟಾರ್ಟಿಂಗ್ ಚೆಕಿಂಗ್ ಮಾಡೋದಕ್ಕೆ ಒಬ್ಬ ಚಪ್ಪಲಿ ಹಾಕೊಂಡು ಹೋಗೋದ್ರ ಬಗ್ಗೆನೂ ಇನ್ಸ್ಪೆಕ್ಟ್ ಮಾಡೋ ಅಂತವ್ರು ಇಷ್ಟು ಸ್ಕ್ಯಾಮ್ಸ್ ಆಗೋದಕ್ಕೆ ಏನ್ ಕಾರಣ? ಈಗ ಈ ಸರಿ ರೀಸೆಂಟ್ ಪ್ರಿಲಿಮ್ಸ್ ಪಾಸ್ ಆಗಿರೋ ನೋಟಿಫಿಕೇಶನ್ಸ್ ಬಿಟ್ಟಿಯಲ್ಲ, ಅದ್ರಲ್ಲೇನೆ ನೀವು ತಗೊಂಡ್ ನೋಡಿ, ಕಂಟಿನ್ಯೂಸ್ ಆಗಿ ಒಂದೇ ರೂಮಲ್ಲೇ ಕಂಟಿನ್ಯೂಸ್ ಆಗಿ ಒಂದು ಹದಿನೈದು ಜನ continuous roll number like twenty twenty one, twenty three, twenty four, twenty six, twenty seven, twenty nine, thirty ಈ ತರ ರೋಲ್ ನಂಬರ್ ಅಲ್ಲಿ ಯಾರು ಆಗಕ್ಕಾಗಲ್ಲ ಸರ್. ಅಷ್ಟು ಕಂಟಿನ್ಯೂಸ್ ಆಗಿ ಹೆಂಗೂ ಆಗಕ್ಕಾಗಲ್ಲ. ಅದ್ ಹೆಂಗಾಗುತ್ತೆ ಅಂತ ಅದಕ್ಕೆ ಜಸ್ಟಿಫಿಕೇಶನ್ ಹೆಂಗ್ ಕೊಡ್ತಾರೆ ಅಂದ್ರೆ, ಅಂಗವಿಕಲರನ್ನ ಒಂದೇ ರೂಮಲ್ಲಿ ಹಾಕಿದ್ವಿ. ಹಂಗಂದ್ರೆ ಇರೋ ಬರೋ ಎಲ್ಲಾ ಡಿಸ್ಟಿಕ್ ಅಲ್ಲಿ ಇರೋ ಅಂಗವಿಕಲರನ್ನ ಒಂದೇ ರೂಮಲ್ಲಿ ಹಾಕಿರಕ್ಕಾಗುತ್ತಾ? ಆ ಡಿಸ್ಟಿಕ್ ಅಲ್ಲಿ ಅವ್ರನ್ನ ಹಾಕೋಬಹುದು, ಇರೋ ಬರೋರ್ನಿಲ್ಲ. ಆಯ್ತು, ಅಂಗವಿಕಲರಿಗೆ ರಿಸರ್ವೇಶನ್ ಎಷ್ಟು ಪರ್ಸೆಂಟ್ ಇರುತ್ತೆ, ಅಷ್ಟು ಪರ್ಸೆಂಟ್ ಅಲ್ಲಿ ನೋಡಿದ್ರೆ ಅಷ್ಟು ಕ್ಯಾಂಡಿಡೇಟ್ಸ್ ಬರಲ್ಲ. ಆಯ್ತು, ಅದು ಕೆ ಎ ಅವರು ಮಾರ್ಕ್ಸ್ ಜೊತೆಗೆ ರೋಲ್ ನಂಬರ್ ಜೊತೆಗೆ ಯಾವತ್ತು ಎಕ್ಸಾಮ್ ಕಂಡಕ್ಟ್ ಆಯ್ತು ಅಂತಾನು ಬಿಡ್ತಾರಲ್ಲ. ಪ್ರಿಲಿಮ್ಸ್ ಅಲ್ಲಿ ಇವ್ರು ಯಾಕೆ ಬಿಟ್ಟಿಲ್ಲ? ಯಾರ್ದು ಹೆಸರು, ಯಾರ್ದು ರೋಲ್ ನಂಬರು, ಮಾರ್ಕ್ಸ್ ಎಷ್ಟು, ಮಾರ್ಕ್ಸ್ ಯಾಕೆ ಬಿಟ್ಟಿಲ್ಲ, ಕಟ್ ಆಫ್ ಯಾಕೆ ಬಿಡ್ತಿಲ್ಲ? ಪ್ರತಿಯೊಂದ್ರಲ್ಲೂ ಇವ್ರು ಎರರ್ ತೋರಿಸ್ಕೊಂಡೇ ಬಂದ್ರೆ ಹುಡುಗರಿಗೆ ಅದ್ರ ಮೇಲೆ ನಂಬಿಕೆ ಯಾವಾಗ ಬರುತ್ತೆ? ಇವ್ರಿಗೆ ಹೆಂಗ್ ಮಾಡ್ಬೇಕು ಅಂದ್ರೆ, ಯು ಪಿ ಬಿಹಾರಲ್ಲಿ ರೋಲ್ ರೈಲ್ವೆ ಕಂಬಿಗಳನ್ನ ಕಿತ್ಬಿಟ್ಟು ಅಥವಾ ರೋಡ್ಗಳನ್ನ ಬ್ಲಾಕ್ ಮಾಡ್ಕೊಂಡು ಹೊಡೆದಾಡಿದ್ರೇನೆ ಬುದ್ಧಿ ಬರುತ್ತೇನೋ ಗೊತ್ತಿಲ್ಲ. ಇಲ್ಲಿರೋರು ಸುಮ್ನೆ ತಾಳ್ಮೆಯಿಂದ ಕುಂತ್ಕೊಂಡಿರೋದಕ್ಕೆ ಇವ್ರು ಇಷ್ಟು ಮಾತಾಡ್ತಿದಾರೆ, ಇಷ್ಟು ನಿಗರಾಡ್ತಿರ್ಬೋದೇನೋ. ಬಟ್ ತಾಳ್ಮೆ ಕಳ್ಕೊಂಡು ಯಾವಾಗ ಹುಡುಗರು ಎಲ್ಲರೂ ಒಗ್ಗಟ್ಟಾಗಿ ಬಂದು ಹೋರಾಟ ಮಾಡಕ್ ಸ್ಟಾರ್ಟ್ ಮಾಡಿ ಎಲ್ಲಾನು ತಡೆದ್ರೆ ಸ್ಟೂಡೆಂಟ್ಸ್ ಪವರ್ ಮುಂದೆ ಬೇರೆ ಯಾವ ಪವರ್ ನಿಲ್ಲಲ್ಲ ಸರ್. ಅದನ್ನ ಅರ್ಥ ಮಾಡ್ಕೋಬೇಕು. ಈ ಪ್ರೆಸೆಂಟ್ ನಡೆಸ್ತಿರೋ ಗೌರ್ಮೆಂಟ್ ಕೂಡ ಟ್ರಾನ್ಸ್ಪರೆಂಟ್ ಆಗಿ ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡ್ತಾರೋ ಅವತ್ತೆಲ್ಲಾನು ಸರಿ ಹೋಗುತ್ತೆ ಸರ್.
ಈಗ ಕೆ ಪಿ ಎಸ್ ಸಿ ಕಳೆದ ಹಲವು ವರ್ಷಗಳಿಂದ ಗ್ರಾಮೀಣ ಭಾಗ ಭಾಗದ ವಿದ್ಯಾರ್ಥಿಗಳು ನಿರಂತರವಾಗಿ ಶೋಷಣೆ ಮಾಡ್ತಾನೆ ಬಂದಿದೆ. ಅದ ಒಳ ಅಲ್ಲಿರ್ತಕ್ಕಂಥ ಅಕ್ರಮಗಳು, ಕರ್ಮಕಾಂಡಗಳ ಬಗ್ಗೆ ಸರಣಿ ವರದಿಗಳನ್ನ ನಾವು ಈಗಾಗಲೇ ದಿನನಿತ್ಯ ಪತ್ರಿಕಾ ವರದಿಗಳಲ್ಲಿ ಮತ್ತು ಟಿ ವಿ ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೇವೆ. ಆದರೆ ಏನು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳನ್ನ ಯಾಕೆ ಗುರಿ ಹಾಕ್ಸಿದ್ದಾರೆ? ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸಾರ್ವಜನಿಕ ಸೇವೆಗೆ ಬಂದರೆ ಗ್ರಾಮೀಣ ಭಾಗಕ್ಕೆ ಹೆಚ್ಚಿನ ಲಾಬಿ ಆಗ್ತದೆ. ಇದೊಂಥರ ಕಾರ್ಪೊರೇಟ್ ಲಾಬಿ. ಈ ಕಾರ್ಪೊರೇಟ್ ಲಾಬಿಗೆ ಪೂರಕವಾಗಿ ಕೆಲಸ ಮಾಡಲಿಕ್ಕೆ ಕೆ ಪಿ ಎಸ್ ಸಿ ಸಂಸ್ಥೆ ಒಂದು ಏಜೆನ್ಸಿಯಾಗಿ ಕೆಲಸ ಮಾಡ್ತಿದೆ ಅನ್ನೋಂಥದ್ದು ಈಗ ಸ್ಪಷ್ಟ ಆಗ್ತದೆ. ಯಾಕಂದರೆ ಕಳೆದ ಬಾರಿ ಒಂದು ಕೆ ಎ ಎಸ್ ಪರೀಕ್ಷೆ, ಪ್ರಿಲಿಮ್ ಪರೀಕ್ಷೆಯಲ್ಲಿ ಐವತ್ತ ನಾಲ್ಕು ತಪ್ಪುಗಳಿತ್ತು. ಅದನ್ನು ಸರಿಪಡಿಸಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದಾಗ ಮರುಪರೀಕ್ಷೆಗೆ ಅವರು ನಿರ್ದೇಶನ ಕೊಟ್ಟರು. ಮರುಪರೀಕ್ಷೆ ಮಾಡಿದ್ರು ಕೂಡ ಇನ್ನೂ ಅದಕ್ಕಿಂತ ಹೆಚ್ಚಾಗಿ ತಪ್ಪುಗಳನ್ನ ಮಾಡ್ತಾರಂತಂದ್ರೆ ಐವತ್ನಾಲ್ಕರಿಂದ ಎಪ್ಪತ್ತೊಂಬತ್ತು ತಪ್ಪು ಮಾಡ್ತಾರೆ. ನೀವೇನು ತಪ್ಪು ಮಾಡಿದ್ರು ನಾವು ಸಹಿಸ್ಕೊಳ್ತೀರಿ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಪರವಾಗಿ ನಾವಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ರಾಜ್ಯ ಸರ್ಕಾರಗಳು ಘೋಷಣೆ ಮಾಡ್ಕೊಂತಿದೆ. ಹಾಗಾಗಿ ಇದರಲ್ಲಿ ಸಾಕಷ್ಟು ಸುಧಾರಣೆ ಆಗಬೇಕು. ಕನ್ನಡ ಮಾಧ್ಯಮ ವಿದ್ಯಾ ವಿದ್ಯಾರ್ಥಿಗಳಿಗೆ ಏನು ಅನ್ಯಾಯ ಆಗಿದೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಏನು ಅನ್ಯಾಯ ಆಗಿದೆ, ಇದಕ್ಕೆ ಕಾಂಪನ್ಸೇಟಿವ್ ಆಗಿ ಇವತ್ತು ಮರುಪರೀಕ್ಷೆನೇ ಮಾಡಬೇಕು. ಇದನ್ನು ಮುಂದಿನ ಅಧಿಸೂಚನೆ ಹೊರಡಿಸೋದಾದರೆ ಇದನ್ನು ಸೇರಿಸಿ ಕ್ಲಬ್ ಮಾಡಿ ಇದನ್ನು ಈ ಕೂಡಲೇ ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ತಡೆ ತಡೆ ಹಿಡಿಬೇಕು, ಸ್ಥಗಿತಗೊಳಿಸಬೇಕು.
ಸುಮಾರು ತೊಂಬತ್ತ ತೊಂಬತ್ತೈದು ಸಾವಿರಕ್ಕೂ ಅಧಿಕ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದರಿಂದ ಅನ್ಯಾಯ ಆಗಿದೆ. ಹಾಗಾಗಿ ಮರುಪರೀಕ್ಷೆ ಮಾಡಿದ್ರೆ ಮಾತ್ರನೇ ಕನ್ನಡ ಭಾಷೆ ನೆಲ ಉಳೀತದೆ. ಇಲ್ಲದೆ ಹೋದರೆ ಬೇರೆ ಒಂದು ಎಸ್ಥೆಟಿಕ್ ಇರ್ತಕ್ಕಂಥ ಎಸ್ಥೆಟಿಕ್ ಸೆನ್ಸ್ ಇರ್ತಕ್ಕಂಥ ಆಫೀಸರ್ಸ್ ಬರ್ತಾರೆ, ಅವರೆಲ್ಲ ಕೂಡ ಸಫಿಸ್ಟಿಕೇಟೆಡ್ ಅಡ್ಮಿನಿಸ್ಟ್ರೇಷನ್ನ ಮಾಡಬೇಕಾಗ್ತದೆ. ಸಾಮಾನ್ಯ ಮನುಷ್ಯ ಅವನು ಹೋಗಿ ಭೇಟಿ ಮಾಡೋಕ್ಕಾಗಲ್ಲ. ಒಂದು ರೈತರ ಮಗ, ಕಾರ್ಮಿಕರ ಮಗ, ಒಂದು ದಲಿತರ ಮಗ, ಸಫಾಯಿ ಕರ್ಮಚಾರಿ ಮಗ, ಇಂಥ ಒಂದು ಲೋ ಪ್ರೊಫೈಲ್ ಇರ್ತಕ್ಕಂಥ ಜನ ಹೋಗಿ ಅಲ್ಲಿ ಸೇವೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಸಮಸ್ಯೆನ ಕೇಳೋಕೆ ಯಾರೂ ತಯಾರಿರಲ್ಲ. ಹಾಗಾಗಿ ಇದನ್ನು ಮನಗಂಡು ಇವತ್ತಿನ ಸರ್ಕಾರಗಳು ಈ ಕೂಡಲೇ ಮರುಪರೀಕ್ಷೆ ಮಾಡಲಿಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ಕೊಬೇಕು ಮಾಡ್ಬೋದು. ಇದನ್ನು ಹಣದ ಪ್ರಶ್ನೆ ಅಲ್ಲ, ಇಲ್ಲ ಸರ್ಕಾರದ ಪ್ರತಿಷ್ಠೆ ಪ್ರಶ್ನೆ ಅಲ್ಲ. ಸರ್ಕಾರ ಏ ನಮ್ಮ ಮುಜುಗರ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಪರೀಕ್ಷೆ ಮಾಡಲ್ಲ ಅನ್ನೋದಲ್ಲ. ಇದು ಸರ್ಕಾರ ಪ್ರತಿಷ್ಠೆಗೆ ತೊಗೊಂಬಾರ್ದು. ಇಲ್ಲದೆ ಹೋದರೆ ಇದರಿಂದ ನನಗೆ ಆರ್ಥಿಕ ನಷ್ಟ ಆಗ್ತದೆ ಅನ್ನತಕ್ಕಂಥ ವಿಚಾರನೂ ಬೇಡ. ಭಾಗ್ಯ ಸ್ಕೀಮ್ಗಳಿಗಿಂತನೂ ಇದು ಏನು ನೇಮಕಾತಿಯಲ್ಲಿ ಏನು ಪಾರದರ್ಶಕತೆ ನೀವು ಕಾಯ್ದುಕೊಳ್ತೀರೋ ಅದರಿಂದ ಹೆಚ್ಚಿನ ನ್ಯಾಯ ಕೊಟ್ಟಂಗೆ ಆಗ್ತದೆ ಅಂತಕ್ಕಂಥದ್ದು ವಿದ್ಯಾವಂತ ಯುವಕರು ಹೇಳುವಂಥ ವಿಚಾರ ಆಗಿದೆ. ಹಾಗಾಗಿ ಈ ಕೂಡಲೇ ಅವರ ನಿರ್ಧಾರಗಳನ್ನ ಬದಲಾಯಿಸಿ ಮರುಪರೀಕ್ಷೆಗೆ ಮುಂದಾಗಬೇಕಂತೇಳಿ ವಿದ್ಯಾರ್ಥಿ ಸಂಘಟನೆ, ಅಕ್ಷರ ಸಂಘಟನೆಯಿಂದ ನಾವು ಮನವಿ ಮಾಡ್ಕೊಳ್ತೇವೆ ಸರ್.
ಇವರು ಈ ಥರ ಮಾಡ್ತಾರೋದು ನೋಡ್ತಾ ಇದ್ರೆ ಈ ಅವರು ಕನ್ನಡಿಗರು ಮೇಲೆ ಬರಬಾರ್ದು ಅನ್ನೋ ಉದ್ದೇಶದಿಂದನೇ ಈ ಥರ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಈಗ ಮೊನ್ನೆ ತಾನೇ ಒಂದು ಕೀ ಆನ್ಸರ್ ಬಿಟ್ಟರು, ಯಾಕೆ ಒಂದೇ ರೂಮಲ್ಲಿ ಸೆಲೆಕ್ಟ್ ಆಗಿದ್ದಾರೆ ಅಷ್ಟು ವಿದ್ಯಾರ್ಥಿಗಳು ಅಂತ ಕೇಳಿದವಾಗ ಇಮಿಡಿಯೇಟಾಗಿ ಒಂದು ಲೆಟರ್ ಬಿಡ್ತಾರೆ. ಆ ಒಂದು ಪೇಜ್ ಲೆಟರಲ್ಲೇ ಸುಮಾರು ಆರು ಏಳು ಮಿಸ್ಟೇಕ್ ಮಾಡಿದ್ದಾರೆ. ಒಂದು ಪೇಜನ್ನೇ ಒಂದು ಪೇಜಲ್ಲೇ ಉದಾಹರಣೆಗೆ ತಪ್ಪಿದ ಅನ್ನೋದಕ್ಕೆ ತಪ್ಪಾದ, ಕೇಂದ್ರ ಅನ್ನೋದಕ್ಕೆ ಕೇಂದ್ರ, ಆ ಥರ ನ್ಯಾಯ ನ್ಯಾಯಿಕ ವಿಮರ್ಶೆಯಲ್ಲಿ ಒಂದು ಲೆಟರ್ನೇ ಸರಿಯಾಗಿ ಟೈಪ್ ಮಾಡೋಕ್ಕಾಗದೇ ಇರೋರು ಇಡೀ ಪ್ರಶ್ನೆ ಪತ್ರಿಕೆಯನ್ನೇ ಹೇಗೆ ಅವ್ರು ತಯಾರು ಮಾಡ್ತಾರೆ?
ಏನು ಉದಾಹರಣೆ ಒಂದೆರಡು ಹೇಳಿ, ಹೇಗೆ ಮಿಸ್ಟೇಕ್? ನ್ಯಾಯಿಕ ವಿಮರ್ಶೆ.
ಇದರಿಂದ ಕನ್ನಡದ ಕನ್ನಡದವ್ರಿಗೆ ಇದು ಕನ್ನಡದ ಕಗ್ಗೊಲೆ ಆಗ್ತಾ ಇದೆ. ಇಲ್ಲಿ ಈ ಕನ್ನಡಕ್ಕಿರೋ ಬೆಲೆ ಕರ್ನಾಟಕದಲ್ಲಿರೋದು ಬಿಟ್ಟು ಹೊರಗಡೆ ಇವಾಗ ತಮಿಳ್ನಾಡಲ್ಲಾಗಿರ್ಬೋದು, ಆಂಧ್ರ ಪ್ರದೇಶದಲ್ಲಾಗಿರ್ಬೋದು, ಇಂತಹ ಏನಾದರೂ ಮಿಸ್ಟೇಕ್, ಒಂದು ಸಣ್ಣ ತಪ್ಪೇನಾದರೂ ಆಗಿದ್ರೆ ಅವರು ಬೆಂಕಿಗಳು ಹಚ್ಚಿ ಘೋರವಾಗಿ ಪ್ರತಿಭಟನೆಗಳು ಮಾಡಿರೋರು. ನಾವು ಶಾಂತ ರೀತಿಯಲ್ಲಿ ಮಾಡ್ತಾ ಇರೋದ್ರಿಂದ ಅವರು ಇದನ್ನ ಏನು ತಲೆಗಾಣಿಸ್ಕೊಂಡಿರ ಕಡೆಗಾಣಿಸಿ ನಮ್ಮನ್ನೆಲ್ಲ ವಿದ್ಯಾರ್ಥಿಗಳನ್ನ ಕಡೆಗಾಣಿಸಿ ಅವ್ರ ಮುಂದಿನದು ಏನು ಮಾಡಬೇಕು ಅದನ್ನ ಮಾಡ್ತಾ ಇದ್ದಾರೆ. ಸರ್, ಇಂಗ್ಲೀಷಲ್ಲಿ ಬರೆಯೋರ್ಗೆ ಏನು ತೊಂದರೆ ಇಲ್ಲ, ಬಟ್ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಇಲ್ಲಿ ಬೆಂಗಳೂರಲ್ಲಾಗಿರ್ಬೋದು, ರಾಜ್ಯದ ವಿವಿಧೆಡೆಯಲ್ಲಿ ಕನ್ನಡ ಶಾಲೆಗಳು, ಕನ್ನಡ ಕಾಲೇಜುಗಳೇ ಹೆಚ್ಚಿರೋದ್ರಿಂದ ಸರ್ಕಾರದಲ್ಲಿ ಓದಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿ ವಿದ್ಯಾಭ್ಯಾಸನ ಪಡ್ಕೊಂಡು ಬಂದಿರೋರಿಗೆ ಕನ್ನಡದಲ್ಲೇ ಓದಿ ಕ್ವಶನ್ ಬರೆಯುವಂಥದ್ದು ತಾಕತ್ತಿರೋದವ್ರಿಗೆ ಇಂಗ್ಲೀಷಲ್ಲಿ ಅವ್ರೇನಕ್ಕೆ ನೋಡೋಕೆ ಹೋಗ್ತಾರೆ? ಬಟ್ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಪರೀಕ್ಷೆ ನಡೆಸಬೇಕಾದ್ರೆ ಕನ್ನಡ ಭಾಷೆಗೆ ಫಸ್ಟ್ ಪ್ರಾಮುಖ್ಯತೆ ಕೊಡಬೇಕು. ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಕೊಟ್ಟಾದ್ಮೇಲೆ ಬೇರೆ ಭಾಷೆಗೆ ಪ್ರಾಮುಖ್ಯತೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಇಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ಇಲ್ವಲ್ಲ, ಕನ್ನಡಕ್ಕೆ ಅವಮಾನ ಆಗ್ತಾಯಿದೆ, ಕನ್ನಡಕ್ಕೆ ಮರ್ಯಾದೆ ಹೋಗ್ತಾ ಇದೆ. ಬಟ್ ಅವರು ಕನ್ನಡದಲ್ಲೇ ಸ್ಪೀಚ್ ಕೊಡ್ತಾರಲ್ಲ ಸರ್, ಇಂಗ್ಲೀಷಲ್ಲಿ ಏನಾದರೂ ಮಾತಾಡ್ತಾರ ಅವರು? ಅವರು ಆಡಳಿತ ಭಾಷೆಯಾಗಿ ಕನ್ನಡನೇ ಬಳಸ್ತಾ ಇದ್ದಾರೆ. ಬಟ್ ಆದರೆ ಮಿಸ್ಟೇಕ್ ಮಾಡ್ತಾ ಇರೋದು ಕನ್ನಡದಲ್ಲೇ. ಸೊ ಅವರು ಅರಿವು ಮಾಡ್ಕೊಂಡು ಇವಾಗ ಇದನ್ನು ರೀ ಎಕ್ಸಾಮ್ ಮಾಡಬೇಕು, ಇಲ್ಲಾಂದರೆ ರೀ ನೋಟಿಫಿಕೇಶನ್ ಮಾಡಬೇಕು, ಇಲ್ಲಿ ನೆರೆದಿರೋಂತಹ ಜನಗಳಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ನನ್ನ ಮಾತು ಸರ್.
ಸರ್ ನೋಡಿ, ಇದು ಕಂಪ್ಲೀಟ್ ಆಗಿ ಟೋಟಲ್ ನೆಗ್ಲಿಜೆನ್ಸಿ. ಆಮೇಲೆ ಅವ್ರಿಗೆ ಇಂಟಿಗ್ರಿಟಿ ಇಲ್ಲ. ಈ ಕನ್ನಡ ಕರ್ನಾಟಕದಲ್ಲಿ ಇದ್ದು ಕನ್ನಡ ಭಾಷೆ ಮತ್ತು ಕನ್ನಡ ಭಾಷೆ ಮಕ್ಕಳನ್ನ ನೀವು ರಿಕ್ರೂಟ್ಮೆಂಟ್ ಮಾಡ್ಕೊತೀರ ಅಂದಮೇಲೆ ನಿಮಗೆ ಕನ್ನಡದ ಮೇಲೆ ಅಭಿಮಾನ ಇರಬೇಕು ಮೊದಲದಾಗಿ. ನೋಡಿ, ಕನ್ನಡಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ, ನಮ್ಮ ಭಾಷೆಯ ಅಸ್ಮಿತೆ ಇದು. ಅಲ್ಲ ಸರ್, ನೀವು ನಾನು ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ ಕೆ ಪಿ ಎಸ್ ಅವರಿಗೆ. ನೀವು ಸಮಾಜಕ್ಕೆ ಅಥವಾ ಅಥವಾ ಸರ್ಕಾರದಲ್ಲಿ ಕೆಲಸ ಮಾಡ್ಬೇಕಂತ ಗ್ರೂಪ್ ಎ ಗ್ರೂಪ್ ಬಿ ಅಂತಕ್ಕಂಥ ಅಧಿಕಾರಿಗಳನ್ನ ನೀವು ನೇಮಕ ಮಾಡೋಕ್ಕೆ ಇರ್ತಕ್ಕಂಥವ್ರು ನೀವು ನೀವು ಎಷ್ಟು ಬೇಜವಾಬ್ದಾರಿಯಿಂದ ನಡ್ಕೊತಿದ್ದೀರಾ? ನೀವು ಕನ್ನಡ ಒಂದು ಪತ್ರಿಕೆ ಇಟ್ಟಿದ್ದೀರಾ ಮೇನ್ಸಲ್ಲಿ ಮಕ್ಕಳಿಗೆ, ಯಾವುದಕ್ಕೆ ಯಾವ ಕಾರಣಕ್ಕೆ ಇಟ್ಟಿದ್ದೀರಾ? ಅವರಿಗೆ ಮೂಲಭೂತವಾದ ಕರ್ನಾಟಕ ಕನ್ನಡ ಮತ್ತು ಗ್ರಾಮೆಟಿಕಲ್ಲು ವರ್ಣಾಕ್ಷರಗಳು ಇವೆಲ್ಲ ಗೊತ್ತಿರಬೇಕು, ಮಿನಿಮಮ್ ನಾಲೆಡ್ಜ್ ಕನ್ನಡ ಬಗ್ಗೆ ಇರಬೇಕಂತ ಹೇಳಿ ನೀವು ಕನ್ನಡ ಪೇಪರ್ ನಮಗೆ ಇಡ್ತೀರಾ. ಆದರೆ ಒಂದು ಕ್ವಶನ್ ಪೇಪರ್ ತಯಾರಿಸೋಕ್ಕೆ ನಿಮ್ಮ ಕೈಯಲ್ಲಿ ಕನ್ನಡ ಪ್ರಿಂಟ್ ಮಾಡೋಕ್ಕಾಗ್ತಿಲ್ಲ. ಇದು ಯಾವ ರೀತಿ ನ್ಯಾಯ? ನಾನು ಕೆ ಪಿ ಎಸ್ ಸಿ ಚೇರ್ಮನ್ಗಳಿಗೆ ಮತ್ತು ಉಳಿದ ಅಧಿಕಾರಿಗಳಿಗೆ, ಸದಸ್ಯರಿಗೆ ಕೇಳೋಕ್ಕೆ ಇಚ್ಛೆ ಪಡಿಸ್ತೇನೆ. ನೀವು ಯಾವ ಥರ ಸಿಸ್ಟಮ್ಗೆ ಅಧಿಕಾರಿಗಳನ್ನ ರೆಡಿ ಮಾಡಕ್ಕೆ ನೋಡ್ತಿದ್ದೀರಾ? ನಿಮ್ಮ ಮೇಲೆ ನಿರಂತರ ಆರೋಪಗಳು, ಭ್ರಷ್ಟಾಚಾರ ಇರ್ಬೋದು, ವಿಳಂಬ ನೀತಿ ಇರ್ಬೋದು, ಪಾಲುದಾರ ಆಗಿದ್ದೀರಾ, ಎಷ್ಟು ಅಭ್ಯರ್ಥಿಗಳನ್ನ ದುಡ್ಡಿಸ್ಕೊಂಡೆಲ್ಲ ಮಾಡಿದಿರಾ ಅನ್ನೋ ಆರೋಪ ನಿಮ್ಮ ಮೇಲಿದ್ದಾಗ ನೀವು ಪದೇ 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 ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರಿಗೆ ನೀವು ಇಷ್ಟು ಅನ್ಯಾಯ ಮಾಡ್ತಿರೋದು ಇದು ನ್ಯಾಯನ ಅಂತಕ್ಕಂಥದ್ದು ನಮ್ಮೆಲ್ಲರ ಕೂಗು. ಹಾಗಾಗಿ ಇವತ್ತು ನಾವು ಅದ್ದೂರಿಯಾಗಿ ಅಕ್ಷರ ಸಂಘಟನೆಯಿಂದ ಮತ್ತು ಅಕ್ಷರ ಸಂಘಟನೆಯ ಅಧ್ಯಕ್ಷರು ಮತ್ತು ಇನ್ಸೈಟ್ಸ್ I A S ಸಂಸ್ಥಾಪಕರು ಮತ್ತು ನಿರ್ದೇಶಕರಾದ ವಿನಯ್ ಕುಮಾರ್ ಜಿ ಬಿ ಅವರು ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲ ಅಕ್ಷರ ಟೀಮ್ನ ಎಲ್ಲ ನಾವು ಸದಸ್ಯರು ಕೂಡ ನಾವು ಇವತ್ತು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳೋದಿಷ್ಟೇ, ತಾವು ಇದಕ್ಕೆ ದಯವಿಟ್ಟು ಇದರಲ್ಲಿ ಇಂಟರ್ವ್ಯೂನ್ ಆಗಿ ನಮಗೆಲ್ಲರಿಗೂ ಒಂದು ನ್ಯಾಯ ಒದಗಿಸಬೇಕಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ.
ನಾನು ಈ ಹಿಂದೆ ಮೂರು ಸತಿ, ಇದು ಸೇರಿಸಿದ್ರೆ ಮೂರನೇ ಸತಿ ಅಟೆಂಪ್ಟ್ ಕೊಡ್ತಾ ಇರೋದು ಕಳೆದ ಏಳೆಂಟು ವರ್ಷದಿಂದನೂ. ನಂದು ಎಫ್ ಡಿ ಎ ಸೆಲೆಕ್ಷನ್ ಆಗಿದೆ ಆಲ್ರೆಡಿ, ಜಾಯಿನ್ ಆಗಬೇಕು. ಬಟ್ ನಾನು ಈ ಎಕ್ಸ್ಪೀರಿಯನ್ಸಲ್ಲಿ ಏನು ನೋಡಿದ್ದೀನಿ ಅಂತಂದರೆ ಟ್ರಾನ್ಸ್ಪ್ಯಾರೆಂಟ್ ಆಗ್ತಾ ಇಲ್ಲ ಸರ್. ಟ್ರಾನ್ಸ್ಪ್ಯಾರೆಂಟ್ ಆಗ್ ಏನಂದರೆ ಪ್ರೊಸೆಸ್ಸು ಟ್ರಾನ್ಸ್ಪ್ಯಾರೆಂಟಾಗಿ ಆಗ್ತಾ ಇಲ್ಲ, ತುಂಬಾ ಸುಧಾರಣೆಗಳು ಬೇಕಾಗಿದೆ. ಆಮೇಲೆ ಕನ್ನಡ ಮಾಧ್ಯಮದವ್ರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಅವರು ಯು ಪಿ ಎಸ್ ಸಿನ ಅಟೆಂಪ್ಟ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಉತ್ತರ ಭಾರತದವ್ರ ಜೊತೆ ಅವರು ಕಾಂಪೀಟ್ ಮಾಡಬೇಕಾಗ್ತದೆ. So K P S C U P S C ಥರನೇ ಪ್ರತಿ ವರ್ಷ ಕಾಲ್ ಮಾಡಿ ಟ್ರಾನ್ಸ್ಪ್ಯಾರೆಂಟಾಗಿ ಪ್ರೊಸೆಸ್ ಮಾಡಿದ್ರೆ ಪಾರದರ್ಶಕವಾಗಿ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪ್ರತಿ ವರ್ಷ ಕೆ ಎ ಎಸ್ ಕಾಲ್ ಆಗಬೇಕು. ನಾನು ನಾನು ಲೈಕ್ ಇವಾಗ ನಂಗೆ ಮ್ಯಾರೇಜ್ ಕೂಡ ಆಯಿತು. ನಾನು ಕೆ ಪಿ ಎಸ್ ಸಿ ಎರಡು ಮೂರು ಅಟೆಂಪ್ಟ್ ಕೊಟ್ಕೊಂಡು ಕೊಟ್ಕೊಂಡು ಇವಾಗ ಮದುವೆನೂ ಆಯಿತು. ಮದುವೆ ಆದಮೇಲಿಂದನೂ ಲೈಕ್ ಎಷ್ಟೊಂದು ಅಡೆತಡೆಗಳಿರುತ್ತೆ. ಅತ್ತೆ ಮನೆಯಿಂದ ಇಲ್ಲ ಬೇಡ, ನೀನು ಬೆಂಗ್ಳೂರಿಗೆ ಹೋಗೋ ಓದೋದು ಬೇಡ, ಓದ್ ಓದೋದೇ ಬೇಡ, ಮನೇಲೇ ಇರು, ಆ ಥರ ಎಲ್ಲ ತು ಸುಮಾರು ನಮಗೆ ಆ ತೊಡಕುಗಳ ಮಧ್ಯನೂ ನಾವು ಕೆ ಪಿ ಎಸ್ ಸಿನ ನಂಬ್ಕೊಂಡು ಎಕ್ಸಾಮ್ನ ಬರಿತಿದ್ದೀವಿ. ಬಟ್ ನಂದು ಬಾರ್ಡ್ರಲ್ಲಿ ಹೋಗಿದೆ. ನಾನು ಕಟ್ ಆಫ್ ಅಂಕಗಳನ್ನೂ ಕೂಡ ರಿಲೀಸ್ ಮಾಡಿಲ್ಲ ಕೆ ಪಿ ಎಸ್ ಸಿ. ಏನಕ್ಕೆ ರಿಲೀಸ್ ಮಾಡಿಲ್ಲ? ಈ ಹಿಂದೆ ನಾನು ಎರಡು ಅಟೆಂಪ್ಟ್ ಕೊಟ್ಟಿದ್ನಲ್ಲ, ಅವಾಗ ಕಟ್ ಆಫ್ ಅಂಕಗಳನ್ನ ರಿಲೀಸ್ ಮಾಡಿದ್ರು. ಈ ಇದರಲ್ಲಿ ಕಟ್ ಆಫ್ ಅಂಕಗಳನ್ನೂ ರಿಲೀಸ್ ಮಾಡಿಲ್ಲ. ಆ್ಯಂಡ್ ಕ್ವಶನ್ ಪೇಪರ್ ಟಫ್ನೆಸ್ ಬಂದು ತುಂಬಾ ಜಾಸ್ತಿ ಇತ್ತು. ಯು ಪಿ ಎಸ್ ಸಿಗಿಂತನೂ ಟಫ್ನೆಸ್ ಇತ್ತು. ಯಾರಾದರೂ ನೋಡಿ, ಕ್ವಶನ್ ಪೇಪರ್ ತುಂಬ ಅಂದರೆ ತುಂಬ ಟಫ್ ಇತ್ತು. ಬಟ್ ಕಟ್ ಆಫ್ ಕಮ್ಮಿ ಹೋಗಬೇಕು. ಟಫ್ ಇದ್ದರೆ ಏನಾಗುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕಟ್ ಆಫ್ ಕಮ್ಮಿ ಹೋಗಬೇಕು. ಬಟ್ ಕಟ್ ಆಫ್ ಕೂಡ ಹೈ ಇದೆ. ಆ್ಯಂಡ್ ಕಟ್ ಆಫ್ನ ಬಿಟ್ಟು ಇಲ್ಲ, ನಾವು ಪ್ರಿಡಿಕ್ಷನ್ ಮಾಡ್ಕೊಂಡಿರೋದು ಅವ್ರ ಇವ್ರನ್ನ ಕೇಳಿ ಕಟ್ ಆಫ್ ಇಷ್ಟಕ್ಕೆ ನಿಂತಿದ್ಯಾ, ಇಷ್ಟಕ್ಕೆ ನಿಂತಿದ್ಯಾ ಅಂತ. ಬಟ್ ಕಟ್ ಆಫ್ ಕೂಡ ಕಮ್ ಜಾಸ್ತಿ ಜಾಸ್ತಿ ಹೋಗಿದೆ. ಇದು ತುಂಬ ಅನುಮಾನಾಸ್ಪದವಾಗಿದೆ. ಒಂದು ಕನ್ನಡ ಮೀಡಿಯಂ ಅವ್ರಿಗೆ ಅನ್ಯಾಯ ಆಗಿದೆ. ಇನ್ನೊಂದು ಪ್ರೊಸೆಸ್ಸು ಖಂಡಿತವಾಗ್ಲೂ ಟ್ರಾನ್ಸ್ಪ್ಯಾರೆಂಟ್ ಆಗಿ ಆಗಿಲ್ಲ ಸರ್. ಯಾಕಂದರೆ ಕಟ್ ಆಫ್ ಕಮ್ಮಿ ನಿಲ್ತಿತ್ತು ಟ್ರಾನ್ಸ್ಪ್ಯಾರೆಂಟ್ ಆಗಿ ಆಗಿದ್ದಿದ್ರೆ. ಇದೇ ನಂದಿದು. ಆ್ಯಂಡ್ ಕೆ ಪಿ ಎಸ್ ಸಿ ಪ್ರತಿ ವರ್ಷನೂ ಕೆ ಎ ಎಸ್ ಕಾಲ್ ಮಾಡಬೇಕು. ಇದು ನನ್ನ
ಏನಕ್ಕೋಸ್ಕರ ಕನ್ನಡಿಗರನ್ನ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ?
ಸರ್, ಟಾರ್ಗೆಟ್ ಅಂದರೆ ಅದು ಟಾರ್ಗೆಟ್ ಅನ್ನೋದಕ್ಕಿಂತ ಬೇಜವಾಬ್ದಾರಿ ಸರ್, ಇಗ್ನೋರೆನ್ಸ್. Because rules ಏನಿದೆ ಅಂತಂದರೆ, ಕನ್ನಡದಲ್ಲಿ ರಾಂಗ್ ಆಗಿದ್ರೆ ಇಂಗ್ಲೀಷ್ನ ನೋಡ್ಕೊಳ್ಳಿ ಅನ್ನೋ ಮೇ ಬೇಸಿಕ್ ರೂಲ್ಸೇ ತಪ್ಪು. ಇಂಗ್ಲೀಷಲ್ಲಿ ರಾಂಗ್ ಆಗಿದ್ರೆ ಕನ್ನಡ ಫೈನಲ್ ಅಂತ ಮಾಡಬೇಕು. ಬಟ್ ಕನ್ನಡ ರಾಂಗ್ ಇದ್ರೆ ಇಂಗ್ಲೀಷ್ ಫೈನಲ್ ಅಂತ. ಕನ್ನಡ ಮಾಧ್ಯಮದ ಸ್ಟೂಡೆಂಟ್ಸ್ಗೆ ಇಂಗ್ಲೀಷ್ ಫೈನಲ್ ಅಂತ ಮಾಡಿದ್ರೆ ಅವ್ರು ಹೇಗೆ ಅರ್ಥ ಮಾಡ್ಕೋಬೇಕು? ಕನ್ನಡ ಕ್ವಶನ್ಸ್ಗಳು ಇಷ್ಟೊಂದು ರಾಂಗ್ ಇದೆ, ಇಂಗ್ಲೀಷ್ ಫೈನಲ್ ಅಂತ ಹೇಳ್ಬಿಟ್ಟು ಹೊರಡ್ಸಿದೆ. It is ignorance, pure ignorance and arrogance of the officers sitting in K P S C.
ಗೌರ್ಮೆಂಟ್ಗೆ ಏನು ಹೇಳ್ತೀರಾ ಅಂತ?
ಸರ್ಕಾರಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, K P S C U P S C ಮಾದರಿ, ನಾನು ಇನ್ನು ಯಾವುದನ್ನು ಎಕ್ಸಾಂಪಲ್ ಕೊಡಲ್ಲ, ಯು ಪಿ ಎಸ್ ಸಿ ಥರನೇ ಟ್ರಾನ್ಸ್ಪ್ಯಾರೆಂಟ್ ಆಗಿ ಪ್ರೊಸೆಸ್ ಮಾಡಲಿ. ಪ್ರತಿ ವರ್ಷ ಕೆ ಎ ಎಸ್ನ ಕಾಲ್ ಮಾಡಲಿ. ಯಾವುದೋ ನಾಲ್ಕು ವರ್ಷಕ್ಕೆ ಒಂದ್ಸಲಿ, ಐದು ವರ್ಷಕ್ಕೆ ಒಂದ್ಸಲಿ, ನಾವು ಅದಕ್ಕೆ ಕಾಯ್ಕೊಂಡು ಕಾಯ್ಕೊಂಡು ನಮ್ಮ ಯೂತೇ ಹೋಗ್ತಾ ಇದೆ. ಪ್ರತಿ ವರ್ಷನೂ ಕೆ ಎ ಎಸ್ ಕಾಲ್ ಆಗಬೇಕು ಆ್ಯಂಡ್ ಟ್ರಾನ್ಸ್ಪ್ಯಾರೆಂಟ್ ಆಗಿ ಆಗಬೇಕು. ಆಮೇಲಿಂದ ಕನ್ನಡ ಕನ್ನಡ ರಾಂಗ್ ಇದ್ರೆ ಇಂಗ್ಲೀಷ್ ನೋಡ್ಕೊಳ್ಳಿ ಅನ್ನೋ ಒಂದು ರೂಲ್ಸ್ ಏನಿದೆ ಅದು ತೆಗ್ದಾಕಿ, ಇಂಗ್ಲೀಷ್ ರಾಂಗ್ ಇದ್ರೆ ಕನ್ನಡ ಫೈನಲ್ ಅಂತ ಮಾಡಬೇಕು. ಇದು ನನ್ನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.